ಈ ಲಿವರ್ ಯಾಂಗ್ ಪಾಯಿಂಟ್ ಅನ್ನ ಟ್ರಿಗರ್ ಮಾಡೋದ್ರಿಂದ ಅವರ ದೇಹದಲ್ಲಿ ಡಿಟಾಕ್ಸಿಫೈ ನ್ಯಾಚುರಲ್ ಆಗುತ್ತೆ. ಯಾವ ಪಂಚಕರ್ಮನೂ ಬೇಡ, ನ್ಯಾಚುರಲ್ ಥೆರಪಿನೂ ಬೇಡ, ನ್ಯಾಚುರಲ್ ಆಗಿ ಡಿಟಾಕ್ಸಿಫೈ ಆಗುತ್ತೆ. ಯಾವಾಗ ನ್ಯಾಚುರಲ್ ಆಗಿ ಡಿಟಾಕ್ಸಿಫೈ ಆಗುತ್ತೋ ಈ ಭಾಗದಲ್ಲಿ ಆಟೋಮೆಟಿಕ್ ಆಗಿ ಅವರಿಗೆ ಯಾವುದೇ ರೀತಿ ಸ್ಕಿನ್ ಅಲರ್ಜಿಸ್ ಆಗಲ್ಲ. ಸ್ಕಿನ್ ಅಲರ್ಜಿ ಆಗೋದೇ ದೇಹದಲ್ಲಿ ಟಾಕ್ಸಿನ್ಸ್ ಅಕ್ಯುಮುಲೇಷನ್ ಆಗೋದ್ರಿಂದ. ಆರಿಕ್ಯುಲರ್ ಅಂದ್ರೆ ಕಿವಿನಿಂದ ಟ್ರೀಟ್ ಮಾಡೋದು. ಇದನ್ನ ಕನ್ನಡದಲ್ಲಿ ಹೇಳೋದಾದ್ರೆ ಕರ್ಣ ಚಿಕಿತ್ಸೆ ಅಂತ ಕರಿಬಹುದು. ಕರ್ಣ ಅಂದ್ರೆ ಕಿವಿ. ಆಯುರ್ವೇದ ಅಂಡ್ YOGA ಪ್ರಕಾರ ಎಪ್ಪತ್ತೆರಡು ಸಾವಿರ ನಾಡಿ ಅಂತ ನಾವು ದೇಹದಲ್ಲಿ ಹೇಳ್ತೀವಿ. ಅದರಲ್ಲಿ ಹನ್ನೆರಡು ಸಾವಿರ ನಾಡಿ ಕಿವಿನಲ್ಲಿ ಎಂಡ್ ಆಗುತ್ತೆ. ಅದಕ್ಕೆ ನಾವು ಕಿವಿ ಮುರಿತೀವಿ. ಕೆಲವರಿಗೆ ಕಿವಿನಲ್ಲಿ ಓಲೆ ಹಾಕ್ತಾರೆ, ಬುಗುಡಿ ಹಾಕ್ತಾರೆ. ಇದೆಲ್ಲ ಅದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಟ್ರಿಗರಿಂಗ್ ಪಾಯಿಂಟ್ಸ್. ಫಾರ್ ಎಕ್ಸಾಂಪಲ್, ಇಲ್ಲಿ ಬುಗುಡಿ ಹಾಕ್ತೀವಿ ನಾವು, ನೀವು ಕಮಿಂಗ್ ಕ್ಲಾಸಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಬುಗುಡಿ ಹಾಕಿದಾಗ ಏನಾಗುತ್ತೆ ದೇಹದಲ್ಲಿ ಅಂತಂದ್ರೆ ಅದು ಲಿವರ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಇದನ್ನ ಲಿವರ್ ಯಾಂಗ್ ಪಾಯಿಂಟ್ ಅಂತ ಕರಿತೀವಿ. ಈ ಬುಗುಡಿ ಹಾಕೋ ಪಾಯಿಂಟ್ ಅನ್ನು ಏನಾಗುತ್ತೆ, ಲಿವರ್ ಯಾಂಗ್ ಟ್ರಿಗರ್ ಆದ್ರೆ ಲಿವರ್ ಅಲ್ಲಿ ಹೀಟ್ ಇನ್ಕ್ರೀಸ್ ಮಾಡುತ್ತೆ. ಇನ್ನು ಅನದರ್ ವೇ ಹೇಳೋದಾದ್ರೆ ಲಿವರ್ನ ಯಾವತ್ತಿಗೂ ಡೌನ್ ಆಗಕ್ ಬಿಡಲ್ಲ. ಇಲ್ಲಿ ಬುಗುಡಿ ಹಾಕಿದವ್ರಿಗೆ ಈ ಭಾಗ ಕಾಣಿಸ್ತಿದೆ ಅಲ್ವಾ, ಆ ಪಿತ್ತದಲ್ಲಿರ್ತಕ್ಕಂಥ ಫೈರ್ ನ ಇನ್ಕ್ರೀಸ್ ಮಾಡೋದ್ರಿಂದ ಅವ್ರಿಗೆ ದೇಹ ನ್ಯಾಚುರಲ್ ಆಗಿ ಡಿಟಾಕ್ಸಿಫೈ ಆಗುತ್ತೆ. ನಿಮ್ ದೇಹದಲ್ಲಿರ್ತಕ್ಕಂಥ ಸುಮಾರು ಕಲ್ಮಶಗಳನ್ನ ಆಚೆ ಕಳಿಸೋದು liver. It is a chemical factory of our body. ಅದು ಫ್ಯಾಟ್ ಇರ್ಬೋದು, ಪ್ರೋಟೀನ್ ಇರ್ಬೋದು, ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, what ever it is, ಅದು ಜೀರ್ಣ ಆದ್ಮೇಲೆ ದೇಹದಿಂದ ಆಚೆ ಹೋಗ್ಬೇಕು. ಆ ದೇಹದಿಂದ ಆಚೆ ಹೋಗ್ಬೇಕಂದ್ರೆ ಆ ಚಲನೆನ, ಆ ಮೆಟಬಲಿಕ್ ಅದನ್ನ ಬ್ರೇಕ್ ಡೌನ್ ಮಾಡೋ ಕೆಲಸ ಲಿವರ್ ಮಾಡುತ್ತೆ. ಆ ಲಿವರ್ನ ಫಂಕ್ಷನ್ ಇಂಪ್ರೂವ್ ಮಾಡೋ ಪಾಯಿಂಟ್ ಬಂದ್ಬಿಟ್ಟು it's a liver yang point. ಈ ಲಿವರ್ ಯಾಂಗ್ ಪಾಯಿಂಟ್ ಅನ್ನ ಟ್ರಿಗರ್ ಮಾಡೋದ್ರಿಂದ ಅವರ ದೇಹದಲ್ಲಿ ಡಿಟಾಕ್ಸಿಫೈ ನ್ಯಾಚುರಲ್ ಆಗುತ್ತೆ. ಯಾವ ಪಂಚಕರ್ಮನೂ ಬೇಡ, ನ್ಯಾಚುರಲ್ ಥೆರಪಿನೂ ಬೇಡ, ನ್ಯಾಚುರಲ್ ಆಗಿ ಡಿಟಾಕ್ಸಿಫೈ ಆಗುತ್ತೆ. ಯಾವಾಗ ನ್ಯಾಚುರಲ್ ಆಗಿ ಡಿಟಾಕ್ಸಿಫೈ ಆಗುತ್ತೋ ಈ ಭಾಗದಲ್ಲಿ ಆಟೋಮೆಟಿಕ್ ಆಗಿ ಅವರಿಗೆ ಯಾವುದೇ ರೀತಿ ಸ್ಕಿನ್ ಅಲರ್ಜಿಸ್ ಆಗಲ್ಲ. ಸ್ಕಿನ್ ಅಲರ್ಜಿ ಆಗೋದೇ ದೇಹದಲ್ಲಿ ಟಾಕ್ಸಿನ್ಸ್ ಅಕ್ಯುಮುಲೇಷನ್ ಆಗೋದ್ರಿಂದ. ಅದು ಸ್ಕಿನ್ ಅಲರ್ಜಿ ಮಾತ್ರ ಕಡಿಮೆ ಮಾಡಲ್ಲ. ನಾರ್ಮಲ್ ಆಗಿ ಆರಿಕ್ಯುಲರ್ ಥೆರಪಿನಲ್ಲಿ ಈ ಪಾಯಿಂಟ್ ನ ಸ್ಕಿನ್ ಅಲರ್ಜಿ ಪಾಯಿಂಟ್ ಅಂತ ಕರೀತಾರೆ. It's not only that, each ಪಾಯಿಂಟ್ಗೆ there is a multiple rule ಇರುತ್ತೆ. ಅದನ್ನ ನಾವು ಈ ಆರಿಕ್ಯುಲರ್ ಥೆರಪಿ ಕ್ಲಾಸ್ ಅಲ್ಲಿ ಫೈವ್ ಡೇಸ್ ಇನ್ ಡೆಪ್ತ್ ಆಗಿ ಕಲಿತೀವಿ. ಕಲ್ತಾದ್ಮೇಲೆ ಅದ್ರ ಜೊತೆಗೆ ಟಂಗ್ ಡಯಾಗ್ನೋಸಿಸ್ ಅನ್ನ ಕೋರಿಲೇಟ್ ಮಾಡ್ಬಿಟ್ಟು ಡಯಾಗ್ನೋಸ್ ಮಾಡ್ತೀವಿ. Auricular therapy completely practical oriented ಇರುತ್ತೆ. ಡೇ ಒನ್ ಇಂದಾನೆ ನೀವು ಪೇಷಂಟ್ ಮೇಲೆ ಅಪ್ಲೈ ಮಾಡ್ಬೋದು. ಪ್ಲಸ್ ನೀವು ಆರಿಕ್ಯುಲರ್ ಥೆರಪಿ ಸೀಡ್ ಬೇಕಂದ್ರೆ ವಾಟ್ಸಪ್ ನಂಬರ್ ಇದೆ ನಮ್ದು, ಜಸ್ಟ್ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮ್ಗೆ ಆರಿಕ್ಯುಲರ್ ಥೆರಪಿ ಸೀಡ್ ಬುಕ್ ಮಾಡ್ಬೋದು. ಆ ಆರಿಕ್ಯುಲರ್ ಸೀಡ್ ಅನ್ನ ನೀವು ಯೂಸ್ ಮಾಡ್ಬೋದು. Even you can use with pressure points also. Pressure ಕೊಡ್ಬೋದು, ಕಲರ್ ಆಗ್ಬೋದು, ಆರಿಕ್ಯುಲರ್ ಸೀಡ್ ಮಾಡ್ಬೋದು. ಮತ್ತೆ ಇಯರ್ ಬಡ್ ಇರುತ್ತಲ್ಲ, ಕಿವಿನಲ್ಲಿ ಇಟ್ಕೊಂಡು ಬಡ್, ಅದರಿಂದ ಕೆಲವೊಂದು ಮಸಾಜ್ ಟೆಕ್ನಿಕ್ ಇರುತ್ತೆ, ಅದನ್ನೆಲ್ಲ ನಾವು ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಇನ್ ಇಯರ್ ಮಾಡೆಲ್ ಇಂದ ಕ್ಲೀನ್ ಆಗಿ ತೋರಿಸ್ತೀವಿ ನಿಮ್ಗೆ. ಸೊ ಎರಡು ಕ್ಯಾಮ್ರಾ ಯೂಸ್ ಮಾಡ್ತಾ ಇದೀವಿ ನಾವು ಆನ್ವರ್ಡ್ಸ್ ನಾವು ವಿಡಿಯೋದಲ್ಲಿ. ಒಂದು camera it is focusing on my topic and my lecturer. So another video it is completely capturing your auricular points. So ಎಲ್ಲ ಟೀಮ್ ರೆಡಿ ಆಗಿದೆ. ಟೋಟಲ್ ಆಗಿ ಒನ್ not eight points ಇರುತ್ತೆ. ಸೊ ಆ ಸ್ಟಿಕ್ಕರ್ ಯೂಸ್ ಮಾಡ್ತಾರಲ್ಲ ಲೇಡೀಸು, ಆ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ನಾವು ಆರಿಕ್ಯುಲರ್ ಮಾಡೆಲ್ಸ್ಗೆ ತೋರಿಸ್ತೀವಿ. ಸೊ that ನೀವು ಪ್ರಾಕ್ಟಿಕಲ್ ಆಗಿ ನೀವು ಮಾಡ್ಬೋದು. ಅದ್ರ ಜೊತೆಗೆ ಒಂದು ಪ್ರಾಕ್ಟಿಕಲ್ ಡಿವಿಷನ್ ಮಾಡಿರೋ ಒಂದು ಆರಿಕ್ಯುಲರ್ ಪೊಸಿಷನ್ಸ್ ನ ನಾವು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀವಿ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.